ಅತ್ತಿ ಸೊಸಿ ಇಬ್ರು ಮೆಟ್ಲ ಹತ್ಕೊಂಡು ಹೋಗ್ಬೇಕು. ಹೋಗೋ ಸಂದರ್ಭದೊಳಗ ಅವ್ರ ಅತ್ತಿ ಬಹಳ ಜಿಪಣಿ, ಹೊರಗ ಕಾಯಿ ಮಾರ್ತಾ ಕುಂತಿರ್ತಾರ ತೆಂಗಿನಕಾಯಿ. ಇಪ್ಪತ್ತು ರೂಪಾಯಿನು ತೆಂಗಿನಕಾಯಿಯನ್ನ ಬರೀ ಐದು ರೂಪಾಯಿಗೆ ತಗೋತಾಳ ಚೌಕಾಸಿ ಮಾಡಿ. ನಾವು ಬಹಳ ಜನ ಹಂಗೆ ಹಣ್ಣು ತಗೊಳ್ಳೋ ಮುಂದೆ, ಪತ್ಲಾ ತಗೊಳ್ಳೋ ಮುಂದೆ ದೇವ್ರಿಗೆ ಅಲ್ಲಿ ಹೇಳ್ಬಿಡ್ತಾರೆ ಒಂದು ಡೈಲಾಗ್, ದೇವ್ರಿಗೆ ತಗೋರಿ, ದೇವ್ರಿಗೆ ಕೊಡ್ರಿ ಅಂದ್ರೆ ಅವ್ನು ತಿಳ್ಕೊಂಡ್ಬಿಡ್ತಾನ, ಅವ ನೂರು ರೂಪಾಯಿ ತಗೊಳ್ತಾನೆ. ಸ್ವಲ್ಪ ಸುಮಾರು ಇದ್ದಿದ್ದ ಹಣ್ಣು ಕೊಟ್ರಿ ದೇವ್ರಿಗೆ ಅಂತಂದ್ರೆ ಸುಮಾರು ಇದ್ದಿದ್ದ ಹಣ್ಣು. ನಿಮಗೆ ಚಲೋ ಸೀರೆ, ದೇವರಿಗೆ ಎರಡ್ನೂರು ರೂಪಾಯಿ ಪತ್ಲ. ಹೆಂಗಿದೆ ದೇವ್ರಿಗೆ ಕೊಡೋದಕ್ಕೆ, ಸಮರ್ಪಣೆ ಮಾಡೋದಕ್ಕೆ ದೇವ್ರಿಗೆ ಕೇಳ ಅದನ್ನೆಲ್ಲ ದ್ರವ್ಯಗಳು ನಿಮ್ಮ ನೀವು ಸಮರ್ಪಣೆ ಮಾಡ್ಕೊಬಿಟ್ರಿ ಅಂದ್ರೆ ನಿಂದಿರೋದೆಲ್ಲ ನಿಂದೇವ ಅಂತ ಅಂದ್ಬಿಡುದು. ದೇವ್ರಿಗೆ ನಿಂದಿರೋದೆಲ್ಲ ನಿಂದೇ ಅಂದ್ಬಿಟ್ರೆ ಸಾಕು, ದೇವ್ರು ಎಲ್ಲವನ್ನೂ ಒಪ್ಕೊಂಡ್ಬಿಡ್ತಾನೆ, ಎಲ್ಲ ನಿಮಗೆ ಸಮೃದ್ಧಿಯಾಗಿ ಕೊಡ್ತಾನೆ. ಅದರಲ್ಲಿ ಚೌಕಾಸಿ ಮಾಡೋದು, ಅದರಲ್ಲಿ ಜಿಪ್ಪುಣ್ತನ ಮಾಡೋದು. ಆ ಜಿಪ್ಪುಣ್ತನ ಮಾಡಿ ತೆಂಗಿನಕಾಯಿ ತಗೊಂಡಾಳ ಅವ್ರ ಅತ್ತಿ ಸೊಸಿ ನೋಡಕತ್ಲು, ನಮ್ಮ ಅತ್ತಿ ಎಷ್ಟು ಬೆರ್ಕಿದಾಳಪ್ಪ, ಎಷ್ಟು ಜೋರದಾಳ, ಇಪ್ಪತ್ತು ರೂಪಾಯಿ ತೆಂಗಿನಕಾಯಿಗೆ ಹದಿನೈದು ಐದು ರೂಪಾಯಿಗೆ ತಗೊಂಡ್ಲಲ್ಲ ಹೆಂಗ್ ಈಕಿ ಅಂತ ಅನ್ಕೊಂತ ಮನ್ಸಿಗೆ ನೋವು ಮಾಡ್ಕೊಂತ ಬಂದ್ಲು. ಬಂದು ಬರಾಕತ್ತಿದ್ಲು, ಮೆಟ್ಲ ಹತ್ತಕತ್ತಿದ್ಲು, ಕಾಯಿ ಕೈಯಾಗಿತ್ತು. ಹಂಗ ವಿಚಾರ ಮಾಡ್ಕೊಂತ ಪಾಪ ಕಾಲು ಎಡವುತ್ತು, ಕಾಯಿ ಹುಳ್ಳು ಬಿದ್ದು ಬಿಡುತ್ತೆ. ಅವಳ ತಲ್ಯಾಗ ಬಂದ್ ವಿಚಾರ, ಈಕಿ ಏನು ನನಗ ಇಪ್ಪತ್ತು ರೂಪಾಯಿ ತೆಂಗಿನಕಾಯಿ ಐದು ರೂಪಾಯಿ ತಗೊಂಡಾಳ, ಅದನ್ನು ಒಡ ಮತ್ತ ಆಕಿ ತಗೊಳ್ಳೋ ಮುಂದೆ ಹೇಳ್ಯಾಳಂತ, ನಾಳೆ ಒಂದು ಹೋಳು ಪಡ್ಡು ಮಾಡಿ ಚಟ್ನಿ ಮಾಡ್ಬೇಕು, ಮನಿ ಮಂದಿಗೆಲ್ಲ ಆಗಬೇಕು. ನಾಡಿದಕ್ಕೆ ಒಂದು ದಿವ್ಸಕ್ಕೆ ಅರ್ಧ ಕೊಬ್ಬರಿ ಚಟ್ ಕೊಬ್ಬರಿ ಸಾರು ಮಾಡ್ಬೇಕು, ಮತ್ತೆ ನಾಡಿದಕ್ಕೆ ಮತ್ತೆ ಅದನ್ನ ಅರ್ಧ ಕೊಬ್ಬರಿ ಬೇಕು ನೋಡು ಅಂತ ಸೊಸಿಗೆ ಹೇಳಿದ್ಲು. ಎಲ್ಲ ಮೆನು ನನ್ನ ಅಂತೇಳಿ ವಿಚಾರ ಮಾಡಿದವಳೆ ಅವ್ರ ಅತ್ತಿ ಒಳ್ಳು ನೋಡೋದ್ರಾಗ ಅಂದ್ರೆ ಕೂದ್ಲ ಬಿಚ್ಬಿಟ್ಟು ಆಹಾ ಅಂದ್ಬಿಟ್ಲಕಿ. ಗುಡಿಯಾಗಿದ್ದಾಕಿ ಇಲ್ಲ ಬಂದಿನ ನಾನು ನಿನ್ನ ಸೊಸಿ ಮುಂದೆ ನಮಸ್ಕಾರ ಮಾಡನ್ಲಕ್ಕಿ. ಮತ್ತೆ ಹಿಂಗಾರ ನಮಸ್ಕಾರ ಅತ್ತಿ ಕಡೆ ಕಾಲಿಗೆ ಬೀಳಿಸ್ಕೋಬೇಕಾದ್ರೆ ಸೊಸಿ ಮೇಲೆ ಬಂದ್ಬಿಟ್ಟಾಳ ಅಂತೇಳಿ ಉದ್ದಕ್ಕೆ ಬಿದ್ಲಕ್ಕಿ. ಅವ್ವ ಏನ್ ಚಲೋ ಆತವ, ಎದಕ್ ಬಂದಿವ, ಏನ್ ಮಾಡ್ಬೇಕು ಹೇಳ ಎಲ್ಲ ಕೇಳಲ್ಲ. ಏನೋ ಮಾಡ್ಬೇಡ, ನಾನು ತೆಂಗಿನಕಾಯಿ ಇನ್ ಮುಂದೆ ಒಡ್ಸಂಗಿಲ್ಲ ನೋಡಿ, ಮುಳ್ಳಿಸ್ಬೇಕನ್ಲಕ್ಕಿ. ಆಕಿ.